ನಮಸ್ಕಾರ ಗೆಳೆಯರೇ, ಇವತ್ತಿಗೆ ರಕ್ಷಣಾ ಮತ್ತು ವಿದೇಶಾಂಗ ವ್ಯವಹಾರಗಳ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಅಧ್ಯಾಯ ಬರೆಯಲ್ಪಟ್ಟಿದೆ. ಇದು ಕೇವಲ ಒಂದು ಸಹಿ ಹಾಕಿದ ಒಪ್ಪಂದವಲ್ಲ, ಬದಲಿಗೆ ಜಾಗತಿಕ ರಾಜಕೀಯದ ಭೂಪಟವನ್ನೇ ಅಲುಗಾಡಿಸಿದ ಜಿಯೋಪಾಲಿಟಿಕಲ್ ಅರ್ಥಕ್ವೇಕ್ ಅಂತ ಹೇಳಬಹುದು. ಗೆಳೆಯರೇ, ಒಮ್ಮೆ ಯೋಚಿಸಿ ನೋಡಿ, ಒಂದ್ ಕಾಲದಲ್ಲಿ ಯುರೋಪಿಯನ್ ರಾಷ್ಟ್ರಗಳು ಭಾರತವನ್ನು ಕೇವಲ ಒಂದು ದೊಡ್ಡ ಮಾರುಕಟ್ಟೆ, ಅಂದ್ರೆ ಸಾಂಬಾರ್ ಪದಾರ್ಥ ಅಥವಾ ಸಾಫ್ಟ್ವೇರ್ ಮಾರುವ ದೇಶ ಅಂತ ನೋಡ್ತಾ ಇದ್ದವು. ಆದ್ರೆ ಇವತ್ತಿಗೆ ಇದೇ ಭಾರತ ಮೆಡಿಟೇರಿಯನ್ ಅಥವಾ ಭೂಮಧ್ಯ ಸಾಗರದ ಭದ್ರತೆಯ ಕಾವಲುಗಾರನಾಗಿ ಮೆರೆಯುತ್ತಿದೆ. ಈ ಟರ್ಕಿ ಅಧ್ಯಕ್ಷ ಎರ್ಡಗಾನ್ ತಾನು ಇಡೀ ಮುಸ್ಲಿಂ ಜಗತ್ತಿನ ಖಲೀಫಾ ಅಥವಾ ಸುಲ್ತಾನ ಆಗ್ಬೇಕಂತ ಹಗಲುಗನಸು ಕಾಣ್ತಾ ಇದ್ರು. ಆದ್ರೆ ಭಾರತ ಈಗ ಈ ಟರ್ಕಿಯ ದಶಕಗಳ ಹಳೆಯ ಪರಮಶತ್ರುವಾಗಿರುವ ಗ್ರೀಸ್ ಕೈಗೆ ಎಂತಹ ಒಂದು ಪ್ರಬಲ ಆಯುಧವನ್ನ ನೀಡಿದೆ ಅಂದ್ರೆ, ಇದರಿಂದ ಅಂಕಾರಾದಿಂದ ಇಸ್ಲಾಮಾಬಾದ್ವರೆಗೂ ಎಲ್ಲೂ ಶಬ್ದವಿಲ್ಲದಂತಹ ಶಾಂತಿ ಆವರಿಸಿದೆ. ಗೆಳೆಯರೆ, ಭಾರತ, ಗ್ರೀಸ್, ಸೈಪ್ರಸ್ ಮತ್ತು ಇಸ್ರೇಲ್ ಸೇರಿ ಎಂತಹ ಒಂದು ಭದ್ರತಾ ಚಕ್ರವ್ಯೂಹವನ್ನು ರಚಿಸುತ್ತಿವೆ ಅಂದ್ರೆ, ಇದನ್ನ ಭೇದಿಸುವುದು ಈ ಟರ್ಕಿ ಮತ್ತು ಪಾಕಿಸ್ತಾನದ ಜುಗಲ್ಬಂದಿಗೆ ಸಾಧ್ಯವೇ ಇಲ್ಲದ ಮಾತು. ಸೊ ಗೆಳೆಯರೆ, ಭಾರತದ ಈ ಡಿಪ್ಲೊಮ್ಯಾಟಿಕಲ್ ಸರ್ಜಿಕಲ್ ಸ್ಟ್ರೈಕ್ ಹೇಗೆ ಟರ್ಕಿಯ ಗರ್ವಭಂಗವನ್ನ ಮಾಡಿದೆ ಅನ್ನೋದನ್ನ ಇವತ್ತು ನಾವು ಸಂಪೂರ್ಣವಾಗಿ ಡಿಕೋಡ್ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನಮ್ಮ ಭಾರತೀಯ ಸೇನೆ ಮತ್ತು ಮೋದಿ ಸರ್ಕಾರದ ಈ ಪ್ರಬಲ ವಿದೇಶಾಂಗ ನೀತಿಯ ಬಗ್ಗೆ ನಿಮಗೂ ಹೆಮ್ಮೆ ಇದ್ರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯಿರಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಜೈ ಹಿಂದ್ ಕಮೆಂಟ್ ನಮ್ಮ ದೇಶದ ಶಕ್ತಿಯ ಸಂಕೇತ. ಸೊ ಗೆಳೆಯರೇ, ನವದೆಹಲಿಯ ಪ್ರತಿಷ್ಠಿತ ಮಾಣಿಕ್ ಶಾ ಸೆಂಟರ್ನಲ್ಲಿ ಇತ್ತೀಚೆಗೆ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಗ್ರೀಸ್ ದೇಶದ ರಕ್ಷಣಾ ಸಚಿವ ನಿಕೋಸ್ ಡೆಂಡಿಯಾಸ್ ಅವರ ನಡುವೆ ಒಂದು ಹೈ ಲೆವೆಲ್ ಮೀಟಿಂಗ್ ನಡೆಯಿತು. ಹಾಗೂ ಈ ಸಭೆಯ ನಂತರ ಹೊರಬಂದ ಸುದ್ದಿ ಇಡೀ ವಿಶ್ವದ ರಕ್ಷಣಾ ಕಾರಿಡಾರ್ಗಳಲ್ಲಿ ಸಂಚಲನವನ್ನ ಮೂಡಿಸಿದೆ. ಇಲ್ಲಿ ಉಭಯ ದೇಶಗಳು ರಕ್ಷಣಾ ಕೈಗಾರಿಕಾ ಸಹಕಾರಕ್ಕಾಗಿ, ಅಂದ್ರೆ ಡಿಫೆನ್ಸ್ ಇಂಡಸ್ಟ್ರಿಯಲ್ ಕೋಆಪರೇಷನ್ಸ್ಗೆ ಒಂದು ಜಂಟಿ ಒಪ್ಪಂದಕ್ಕೆ ಸಹಿ ಹಾಕಿದಾವೆ. ಹಾಗೇನೆ ಇದನ್ನ ನೆನಪಿಡಿ ಗೆಳೆಯರೇ, ಇದು ಕೇವಲ ಸಾಧಾರಣ ಕಾಗದದ ತುಂಡಲ್ಲ. ಇದು ಮುಂದಿನ ಐದು ವರ್ಷಗಳ ಕಾಲ ಭಾರತ ಮತ್ತು ಗ್ರೀಸ್ ಹೇಗೆ ಒಂದಾಗಿ ಶತ್ರುಗಳನ್ನ ಎದುರಿಸಬೇಕು ಅನ್ನೋದರ ಪಕ್ಕಾ ಬ್ಲೂ ಪ್ರಿಂಟ್. ಹಾಗೂ ಈ ಸಭೆಯಲ್ಲಿ ಒಂದು ಮಾತು ಸ್ಪಷ್ಟವಾಗಿತ್ತು, ಅದು ಏನಂದ್ರೆ ಈ ಮೈತ್ರಿ ಶಾಂತಿ ಮತ್ತು ಸ್ಥಿರತೆಗಾಗಿ. ಆದ್ರೆ ಇದರ ಕಹಿ ಸಂದೇಶ ನೇರವಾಗಿ ಟರ್ಕಿಗೆ ತಲುಪಿದೆ. ಟರ್ಕಿ ಕಳೆದ ಹಲವು ವರ್ಷಗಳಿಂದ ತನ್ನ ವಿಸ್ತರಣಾವಾದಿ ನೀತಿಯಿಂದ ನೆರೆಹೊರೆಯವರನ್ನ ಪೀಡಿಸುತ್ತಿದೆ. ಸೊ ಈಗ ಭಾರತದ ಆತ್ಮನಿರ್ಭರ ಭಾರತ ಯೋಜನೆ ಮತ್ತು ಗ್ರೀಸ್ನ ಎಜೆಂಡಾ ಟೂ ಥೌಸಂಡ್ ಥರ್ಟಿ ರಕ್ಷಣಾ ಸುಧಾರಣೆಗಳು ಒಂದಾಗಿವೆ. ಯಾಕಂದ್ರೆ ಗ್ರೀಸ್ ತನ್ನ ಸೈನ್ಯವನ್ನ ಹೈಟೆಕ್ ಮಾಡುವುದಕ್ಕಾಗಿ ಬಯಸ್ತಾ ಇದೆ ಹಾಗೂ ಅದಕ್ಕೆ ಭಾರತದ ಸ್ವದೇಶಿ ಶಸ್ತ್ರಾಸ್ತ್ರಗಳೇ ಈಗ ಅವುಗಳಿಗೆ ಪ್ರಮುಖ ಅಸ್ತ್ರಗಳಾಗಿವೆ. ಈ ಒಪ್ಪಂದದ ಅತ್ಯಂತ ಸೆನ್ಸಿಟಿವ್ ಮತ್ತು ಸ್ಟ್ರಾಟಜಿಕ್ ಅಂಶವೆಂದ್ರೆ ಮಾಹಿತಿ ಹಂಚಿಕೆ. ಗೆಳೆಯರೆ, ಗ್ರೀಸ್ ಈಗ ಹರಿಯಾಣದ ಗುರುಗ್ರಾಮದಲ್ಲಿರುವ ಭಾರತದ ಇನ್ಫಾರ್ಮೇಶನ್ ಫ್ಯೂಸನ್ ಸೆಂಟರ್ಗೆ ತನ್ನ ಅಂತಾರಾಷ್ಟ್ರೀಯ ಸಂಪರ್ಕ ಅಧಿಕಾರಿಯನ್ನ ಕಳುಹಿಸಲಿದೆ. ಹಾಗೂ ಇದರ ಅರ್ಥವೇನು ಗೊತ್ತಾ? ಹಿಂದೂ ಮಹಾಸಾಗರದಿಂದ ಹಿಡಿದು ಭೂಮಧ್ಯ ಸಾಗರದವರೆಗೆ ಸಮುದ್ರದಲ್ಲಿ ನಡೆಯುವ ಪ್ರತಿಯೊಂದು ಸಣ್ಣ ಚಟುವಟಿಕೆಯ ಮೇಲೆ ಈಗ ಭಾರತ ಮತ್ತು ಗ್ರೀಸ್ ಜಂಟಿಯಾಗಿ ಕಣ್ಣಿಡಲಿವೆ. ಯಾವುದೇ ಶತ್ರು ಹಡಗು ಅಥವಾ ವಿಧ್ವಂಸಕ ಕೃತ್ಯಗಳ ಬಗ್ಗೆ ಕ್ಷಣಾರ್ಧದಲ್ಲಿ ಮಾಹಿತಿ ವಿನಿಮಯವಾಗಲಿದೆ. ಹಾಗೂ ಇವತ್ತಿಗೆ ಭಾರತದ ಈ ಸೆಂಟರ್ ಇಡೀ ಹಿಂದೂ ಮಹಾಸಾಗರದಲ್ಲಿ ಅತಿ ದೊಡ್ಡ ಭದ್ರತಾ ಹಬ್ ಆಗಿ ಬೆಳೆದಿದೆ. ಹಾಗೂ ಇದರಲ್ಲಿ ಯುರೋಪಿಯನ್ನ ನ್ಯಾಟೋ ದೇಶವಾದ ಗ್ರೀಸ್ ಸೇರ್ಪಡೆಯಾಗಿರುವುದು ಭಾರತದ ಸಮುದ್ರ ರಾಜತಾಂತ್ರಿಕ ಸಂದ ಅತಿ ದೊಡ್ಡ ವಿಜಯ. ಇದರಿಂದಾಗಿ ಹಿಂದೂ ಮಹಾಸಾಗರದಲ್ಲಿ ಈಗ ಗ್ರೀಸ್ನ ಖಾಯಂ ಉಪಸ್ಥಿತಿ ಇರ್ತದೆ ಮತ್ತು ಯುರೋಪಿಯನ್ ಜಲಪ್ರದೇಶದಲ್ಲಿ ಭಾರತಕ್ಕೆ ಪ್ರವೇಶ ಸಿಗ್ತದೆ. ಸೊ ಈಗ ಈ ಟರ್ಕಿ ಮಾಧ್ಯಮಗಳು ಯಾಕೆ ಕಿರ್ಚಾಡುತ್ತಿವೆ ಅನ್ನೋ ಅಸಲಿ ವಿಷಯಕ್ಕೆ ಬರೋಣ. ಗೆಳೆಯರೇ, ಇಲ್ಲಿ ಗ್ರೀಸ್ ಕೇವಲ ಯಾವುದೋ ಒಂದು ಸಾಮಾನ್ಯ ಶಸ್ತ್ರಾಸ್ತ್ರಕ್ಕಾಗಿ ಭಾರತದ ಕಡೆ ನೋಡ್ತಾ ಇಲ್ಲ. ಬದಲಿಗೆ ಅವರಿಗೆ ಬೇಕಾಗಿರುವುದು ಭಾರತದ ಹೆಮ್ಮೆಯ Pinaka multi barrel rocket launcher system. Greece ಮತ್ತು ಟರ್ಕಿ ನಡುವೆ ಸಮುದ್ರದಲ್ಲಿ ಸಾವಿರಾರು ಸಣ್ಣ ದ್ವೀಪಗಳಿವೆ. ಟರ್ಕಿ ನೌಕಾಪಡೆ ಈ ದ್ವೀಪಗಳ ಹತ್ತಿರ ಬರದಂತೆ ತಡೆಯುವುದಕ್ಕಾಗಿ ಪಿನಾಕದಂತಹ ವೇಗದ ರಾಕೆಟ್ ಸಿಸ್ಟಮ್ ಈ ಗ್ರೀಸ್ಗೆ ಬ್ರಹ್ಮಾಸ್ತ್ರದಂತಿದೆ. ಇದಷ್ಟೇ ಅಲ್ಲ, ರಕ್ಷಣಾ ವಲಯದ ಗುಪ್ತ ಮೂಲಗಳ ಪ್ರಕಾರ ಗ್ರೀಸ್ ಭವಿಷ್ಯದಲ್ಲಿ ಭಾರತದ ಬ್ರಹ್ಮೋಸ್ ಕ್ಷಿಪಣಿಯ ಮೇಲೂ ಕಣ್ಣಿಟ್ಟಿದೆ. ಒಂದ್ ವೇಳೆ ನಮ್ಮ ಬ್ರಹ್ಮೋಸ್ ಗ್ರೀಸ್ ಕೈಗೆ ಸೇರಿದ್ರೆ ಟರ್ಕಿಯ ಅರ್ಧದಷ್ಟು ಯುದ್ಧ ನೌಕೆಗಳು ಸಮುದ್ರಕ್ಕೆ ಇಳಿಯುವ ಮೊದಲೇ ಭಾರತದ ತಂತ್ರಜ್ಞಾನಕ್ಕೆ ಬಲಿಯಾಗುವುದು ಖಚಿತ. ಎರಡನೇದಾಗಿ ವೀಲ್ಡ್ ಆರ್ಮಡ್ ಪ್ಲಾಟ್ಫಾರ್ಮ್. ಗೆಳೆಯರೆ, ಇದು ಯಾವುದೇ ದುರ್ಗಮ ಹಾದಿಯಲ್ಲಿ ಸಾಗಬಲ್ಲ ಯುದ್ಧ ವಾಹನ. ಮೂರನೇದಾಗಿ ಅಡ್ವಾನ್ಸ್ಡ್ ಮೌಂಟೇನ್ ಗನ್. ಇದು ಗುಡ್ಡಗಾಡು ಪ್ರದೇಶಗಳಲ್ಲಿ ಶತ್ರುಗಳ ಎದೆ ಸೀಳುವ ಗನ್ ಆಗಿದೆ. ಈ ಗ್ರೀಸ್ ನೂರಾರು ದ್ವೀಪಗಳನ್ನು ಹೊಂದಿರುವ ದೇಶ. ಈ ದ್ವೀಪಗಳ ರಕ್ಷಣೆಗೆ ಭಾರತದ ಈ ಮೊಬೈಲ್ ಶಸ್ತ್ರಾಸ್ತ್ರಗಳು ಅತ್ಯಂತ ಪರಿಣಾಮಕಾರಿ. ಒಂದ್ ವೇಳೆ ನ್ಯಾಟೋ ಸದಸ್ಯ ರಾಷ್ಟ್ರವಾದ ಗ್ರೀಸ್ ಭಾರತದ ಆಯುಧಗಳನ್ನು ಅಳವಡಿಸಿಕೊಂಡ್ರೆ ಅದು ಮೇಕ್ ಇನ್ ಇಂಡಿಯಾಗೆ ಜಾಗತಿಕ ಮಟ್ಟದ ಅತಿ ದೊಡ್ಡ ಪ್ರಶಸ್ತಿ ಸಿಕ್ಕಂತೆ. ಯಾಕಂದ್ರೆ ನ್ಯಾಟೋ ದೇಶಗಳ ಗುಣಮಟ್ಟದ ಮಾನದಂಡಗಳು ಜಗತ್ತಿನಲ್ಲೇ ಅತ್ಯಂತ ಕಠಿಣವಾಗಿರ್ತವೆ. ಹಾಗೂ ಇಲ್ಲಿ ಭಾರತ ಕೇವಲ ವ್ಯಾಪಾರ ಮಾಡ್ತಾ ಇಲ್ಲ, ಬದಲಿಗೆ ಆಯುಧಗಳ ತರಬೇತಿ ಮತ್ತು ನಿರ್ವಹಣೆಯ ಸಂಪೂರ್ಣ ಪ್ಯಾಕೇಜ್ ಅನ್ನ ನೀಡ್ತಾ ಇದೆ. ಹಾಗೇನೆ ಇಲ್ಲಿರುವ ಅಸ್ಲಿ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ ಮೆಡಿಟೇರಿಯನ್ ಕ್ವಾಡ್ ಅಥವಾ ತ್ರೀ ಪ್ಲಸ್ ಒನ್ ಫಾರ್ಮುಲಾ. ಗೆಳೆಯರೆ, ಗ್ರೀಸ್ ಈಗ ಭಾರತ, ಇಸ್ರೇಲ್ ಮತ್ತು ಸೈಪ್ರಸ್ ಜೊತೆ ಸೇರಿ ಹೊಸ ಭದ್ರತಾ ಕೂಟ ರಚಿಸುವುದಕ್ಕಾಗಿ ಮುಂದಾಗಿದೆ. ಗೆಳೆಯರೆ, ಟರ್ಕಿ ಮತ್ತು ಪಾಕಿಸ್ತಾನ ಸೇರಿ ಇಸ್ಲಾಮಿಕ್ ನ್ಯಾಟೋ ಮಾಡಿಕೊಂಡು ಕಾಶ್ಮೀರ್ ವಿಷಯದಲ್ಲಿ ಭಾರತದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸುತ್ತಿದ್ದವು. ಆದರೆ ಈಗ ಭಾರತ ಟರ್ಕಿಯ ಬ್ಲೂ ಹೋಮ್ಲ್ಯಾಂಡ್ ಸಮುದ್ರದ ನೀತಿಗೆ ಬ್ರೇಕ್ ಹಾಕುವುದಕ್ಕಾಗಿ ಗ್ರೀಸ್ ಜೊತೆ ಕೈ ಜೋಡಿಸಿದೆ. ಗ್ರೀಸ್ನ ವಿದೇಶಾಂಗ ಸಚಿವರು ಈ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಏನಂದ್ರೆ, ಗ್ರೀಸ್ ಭಾರತಕ್ಕೆ ಯುರೋಪ್ ಪ್ರವೇಶಿಸಲು ಇರುವ ಹೆಬ್ಬಾಗಿಲು ಅಂತ.
ಹಾಗೆಯೇ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಇನ್ನೊಂದು ಮುಖ್ಯ ವಿಷಯವೆಂದರೆ ಟರ್ಕಿಯ ಬ್ಲೂ ಹೋಮ್ಲ್ಯಾಂಡ್ ಅಥವಾ ಮಾವಿ ವಾತನ್ ಅನ್ನೋ ವಿಸ್ತರಣವಾದ ನೀತಿ. ಈ ಎರ್ಡೋಗಾನ್ ಅವರ ಉದ್ದೇಶ ಇಡೀ ಭೂಮಧ್ಯ ಸಾಗರವನ್ನ ಟರ್ಕಿ ಆಸ್ತಿ ಮಾಡಿಕೊಳ್ಳುವುದು. ಆದರೆ ಭಾರತ ಈಗ ಗ್ರೀಸ್ ಜೊತೆ ಸೇರಿ ಈ ನೀತಿಯ ಬುಡಕ್ಕೆ ಕೈ ಹಾಕಿದೆ. ಇಷ್ಟು ದಿನ ಪಾಕಿಸ್ತಾನದ ಬೆನ್ನಿಗೆ ನಿಂತು ಕಾಶ್ಮೀರ ವಿಷಯದಲ್ಲಿ ಭಾರತದ ಆಂತರಿಕ ವಿಚಾರದಲ್ಲಿ ತಲೆ ಹಾಕುತ್ತಿದ್ದ ಟರ್ಕಿಗೆ ಈಗ ತನ್ನ ಸ್ವಂತ ಗಡಿಯನ್ನು ರಕ್ಷಿಸಿಕೊಳ್ಳುವುದೇ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹಾಗೂ ಇದು ಭಾರತದ ಟಿಟ್ ಫಾರ್ ಟ್ಯಾಟ್, ಅಂದರೆ ಇಟ್ಟಿಗೆಗೆ ಕಲ್ಲಿನ ಏಟು ನೀಡುವ ಹೊಸ ರಾಜತಾಂತ್ರಿಕತೆ. ಹಾಗೇನೆ ನಿಮ್ಮಲ್ಲಿ ಪ್ರಶ್ನೆ ಮೂಡ್ತಾ ಇರಬಹುದು, ಭಾರತ ಎಷ್ಟೊಂದು ಆಕ್ರಮಣಕಾರಿಯಾಗಿ ಯಾಕೆ ಗ್ರೀಸ್ಗೆ ಬೆಂಬಲ ನೀಡ್ತಾ ಇದೆ ಅಂತ. ಸೊ ಗೆಳೆಯರೆ, ಇದಕ್ಕೆ ಉತ್ತರ I M E C, India Middle East Europe Economic Corridor. ಭಾರತದಿಂದ ಯುರೋಪ್ಗೆ ಹೋಗುವ ವ್ಯಾಪಾರ ಮಾರ್ಗವು ಗ್ರೀಸ್ನ ಪಿರಿಯಸ್ ಬಂದರಿನ ಮೂಲಕ ಹಾದು ಹೋಗ್ತದೆ. ಒಂದ್ ವೇಳೆ ಗ್ರೀಸ್ ಸುರಕ್ಷಿತವಾಗಿದ್ರೆ ಮಾತ್ರ ಭಾರತದ ಆರ್ಥಿಕ ಹಿತಾಸಕ್ತಿಗಳು ಸುರಕ್ಷಿತವಾಗಿರ್ತವೆ. ಅಂದ್ರೆ ಭಾರತ ಈಗ ಕೇವಲ ಗ್ರೀಸ್ಗೆ ಸಹಾಯ ಮಾಡ್ತಾ ಇಲ್ಲ, ಬದಲಿಗೆ ತನ್ನ ಭವಿಷ್ಯದ ಆರ್ಥಿಕ ಸಾಮ್ರಾಜ್ಯಕ್ಕೆ ಒಂದು ಭದ್ರಕೋಟೆಯನ್ನ ನಿರ್ಮಿಸುತ್ತಿದೆ. ಪಾಕಿಸ್ತಾನ ಮತ್ತು ಟರ್ಕಿ ಸೇರಿ ಕಟ್ಟಲು ಹೊರಟಿದ್ದ ಆ ಇಸ್ಲಾಮಿಕ್ ನ್ಯಾಟೋ ಅನ್ನೋ ಒಕ್ಕೂಟದ ಅಡಿಪಾಯವೇ ಈಗ ಶಿಥಿಲಗೊಂಡಿದೆ. ಯಾಕಂದ್ರೆ ಸೌದಿ ಅರೇಬಿಯಾ ಮತ್ತು ಯು ಎ ಇ ಕೂಡ ಈಗ ಭಾರತದ ಆಪ್ತ ಮಿತ್ರ ರಾಷ್ಟ್ರಗಳಾಗಿವೆ. ಈ ಕಡೆ ಗ್ರೀಸ್ ಕೂಡ ಭಾರತದ ಮಿಲಿಟರಿ ಶಕ್ತಿಯನ್ನು ಕಂಡು ಬೆರಗಾಗಿದೆ. ಕಳೆದ ವರ್ಷ ಭಾರತದ ವಾಯುಪಡೆಯ ಸು ಥರ್ಟಿ ಎಂ ಕೆಯ ಯುದ್ಧ ವಿಮಾನಗಳು ಗ್ರೀಸ್ನ ಆಕಾಶದಲ್ಲಿ ಹಾರಾಡಿದಾಗ ಟರ್ಕಿಯ ರೆಡಾರ್ಗಳು ಬೆಚ್ಚಿ ಬಿದ್ದಿದ್ದವು. ಸೊ ಅವತ್ತೇ ಈ ಗ್ರೀಸ್ಗೆ ಭಾರತದ ಶಕ್ತಿ ಏನು ಅನ್ನೋದು ಮನವರಿಕೆ ಆಗಿತ್ತು. ಸೊ ಈ ಸ್ನೇಹದಿಂದಾಗಿ ಭಾರತಕ್ಕೆ ಯುರೋಪ್ ಮಾರುಕಟ್ಟೆಗೆ ಹೋಗುವುದಕ್ಕಾಗಿ ಸ್ಟೇಜ್ ಕಾಲುವೆ ಅಥವಾ ಟರ್ಕಿಯ ಮೇಲಿನ ಅವಲಂಬನೆ ಕಡಿಮೆ ಆಗ್ತದೆ. ಗೆಳೆಯರೇ, ಭಾರತವು ಟರ್ಕಿಗೂ ಕೊಟ್ಟ ಸಂದೇಶ ಒಂದೇ, ನೀವು ನಮ್ಮ ಶತ್ರು ಪಾಕಿಸ್ತಾನಕ್ಕೆ ಬೆಂಬಲ ನೀಡಿದ್ರೆ ನಾವು ನಿಮ್ಮ ಶತ್ರು ಗ್ರೀಸನ್ನ ಎಷ್ಟು ಬಲಶಾಲಿ ಮಾಡುತ್ತೇವೆ ಅಂದ್ರೆ ನೀವು ನಿಮ್ಮ ಗಡಿಯಿಂದ ಹೊರಬರುವುದಕ್ಕಾಗಿ ನೂರು ಬಾರಿ ಯೋಚಿಸಬೇಕು. ಹಾಗೂ ಇದು ಭಾರತದ ಹೊಸ ಮತ್ತು ಆಕ್ರಮಣಕಾರಿ ವಿದೇಶಾಂಗ ನೀತಿಯ ಶಕ್ತಿ. ಕೊನೆಯದಾಗಿ ಹೇಳಬೇಕಂದ್ರೆ, ಭಾರತ ಇವತ್ತಿಗೆ ಜಗತ್ತಿನ ಆಯುಧಗಳ ಮಾರುಕಟ್ಟೆಯಲ್ಲಿ ಕೇವಲ ಗ್ರಾಹಕನಲ್ಲ, ಬದಲಿಗೆ ಒಬ್ಬ ಪ್ರಬಲ ಪೂರೈಕೆದಾರನಾಗಿ ಬೆಳೆದಿದೆ. ಟರ್ಕಿ ಮತ್ತು ಪಾಕಿಸ್ತಾನದ ಕುತಂತ್ರಗಳಿಗೆ ಭಾರತ ಈಗ ಭೂಮಧ್ಯ ಸಾಗರದಲ್ಲಿ ಉತ್ತರವನ್ನ ನೀಡ್ತಾ ಇದೆ. ಭಾರತ ಮತ್ತು ಗ್ರೀಸ್ ನಡುವಿನ ಈ ಮೈತ್ರಿ ಮುಂಬರುವ ದಿನಗಳಲ್ಲಿ ವಿಶ್ವದ ಭದ್ರತಾ ಸಮೀಕರಣವನ್ನೇ ಬದಲಿಸಲಿದೆ. ಸೊ ಗೆಳೆಯರೆ, ಭಾರತದ ಈ ಆಕ್ರಮಣಕಾರಿ ನಡೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತವು ಅಧಿಕೃತವಾಗಿ ಭೂಮಧ್ಯ ಸಾಗರ ಕ್ವಾಡ್ನ ಭಾಗವಾಗಬೇಕೇ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ಮಹತ್ವದ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಜೊತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಇಂಥ ದೇಶದ ಹೆಮ್ಮೆ ಸುದ್ದಿಗಳಿಗಾಗಿ ನಮ್ಮ ಜೊತೆನೇ ಇರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.